ಮಾಘಪುರಾಣ ಅಧ್ಯಾಯ-30 30ನೇ ದಿನದ ಪಾರಾಯಣ. ಮಾಘ ಏಕಾದಶಿ ಮಹಿಮೆ, ಕ್ಷೀರಸಾಗರ ಮಂಥನ. ಎಲೈ ದಿಲೀಪ ಮಹಾರಾಜನೇ, ಅಶ್ವಮೇಧ ಯಾಗ ಮಾಡಿದವನು, ಮಾಘಮಾಸದಲ್ಲಿ ನದಿ ಸ್ನಾನ ಮಾಡುವವನು, ಹಾಗೆಯೇ ಏಕಾದಶಿ ವ್ರತ ಮಾಡಿ ಉಪವಾಸವಿರುವವನು ವೈಕುಂಠ ಪ್ರಾಪ್ತನಾಗುತ್ತಾನೆ. ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಏಕಾದಶಿ ವ್ರತ ಮಹಿಮೆಯಿಂದ ಅಂಬರೀಷನು ದುರ್ವಾಸರಿಂದ ಯಾವುದೇ ತೊಂದರೆಯನ್ನು ಅನುಭವಿಸದೆ ಮತ್ತೆ ಆ ದುರ್ವಾಸರನ್ನೇ ಆ ಶಕ್ತಿ ಹಿಂಬಾಲಿಸಿ ಆತನ ಗರ್ವವನ್ನು ಅಡಗಿಸಿತು. ನಿನಗೆ ಆ ವಿಷಯ ಗೊತ್ತಿದೆ, ಆದರೂ ನೀನು ಕೇಳಿದೆ. ಆದ್ದರಿಂದ ಮತ್ತೊಂದು ಉದಾಹರಣೆಯನ್ನು ನಿನಗೆ ವಿವರಿಸುತ್ತೇನೆ. ಒಂದು ದಿನ ದೇವತೆಗಳು ರಾಕ್ಷಸರು ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಕಡೆದರು. ಮಂದರ ಪರ್ವತವನ್ನು ತೆಗೆದುಕೊಂಡು ಬಂದು ಕಡಗೋಲನ್ನಾಗಿ ಮಾಡಿ ವಾಸುಕಿ ಎಂಬ ಸರ್ಪವನ್ನು ಕಡಗೋಲಿನ ಹಗ್ಗವನ್ನಾಗಿ ಮಾಡಿದರು. ಆ ಸರ್ಪವನ್ನು ಮಂದರ ಪರ್ವತಕ್ಕೆ ಸುತ್ತಿದರು. ಸರ್ಪದ ತಲೆಯ ಕಡೆ ಯಾರಿರುತ್ತಾರೆಂದು ಸಂದೇಹ ಬಂದಾಗ ನಾವಿರುತ್ತೇವೆಂದು ರಾಕ್ಷಸರು ವಾಸುಕಿಯ ತಲೆಯ ಕಡೆ ಉಳಿದುಕೊಂಡರು. ದೇವತೆಗಳು ಬಾಲದ ಕಡೆಗಿದ್ದರು. ಈ ರೀತಿಯಾಗಿ ದೇವದಾನವರು ಹಾಲ್ಗಡಲನ್ನು ಕಡೆಯುತ್ತಿದ್ದಾಗ ಮೊದಲು ಲಕ್ಷ್ಮೀದೇವಿಯು ಜನಿಸಿದಳು. ವಿಷ್ಣುಮೂರ್ತಿಯು ಮಹಾಲಕ್ಷ್ಮಿಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಿದನು. ನಂತರ ಉಚ್ಚೈಶ್ರವವೆಂಬ ಕುದುರೆ, ಕಾಮಧೇನು, ಕಲ್ಪವೃಕ್ಷ, ಅಮೃತ ಭಾಂಡವು ಆವಿರ್ಭವಿಸಿದವು. ಅವೆಲ್ಲವನ್ನೂ ಜೋಪಾನವಾಗಿಡುವಂತೆ ವಿಷ್ಣುಮೂರ್ತಿ ದೇವೇಂದ್ರನಿಗೆ ಒಪ್ಪಿಸಿದನು. ಮತ್ತೆ ಕ್ಷೀರಸಾಗರವನ್ನು ಕಡೆದರು. ಅದರಿಂದ ಅಗ್ನಿಯೊಂದಿಗೆ ಸಮಾನವಾದ ಉನ್ನತ ತೇಜಸ್ಸಿನಿಂದ ಕೂಡಿದ ಹಾಲಾಹಲವು ಹೊರಬಂದಿತು. ಅದು ಮಹಾವಿಷ. ಆ ವಿಷಜ್ವಾಲೆ ಎಲ್ಲ ಲೋಕಗಳಿಗೂ ಹರಡಿತ್ತು. ಆ ಬೇಗೆಗೆ ಸಕಲವೂ ನಾಶವಾಗುತ್ತಿದೆ. ಆ ವಿಷಾಗ್ನಿಯನ್ನು ನೋಡಿದ ದೇವತೆಗಳು ರಾಕ್ಷಸರೂ ಕೂಡ ಹೆದರತೊಡಗಿದರು. ಇನ್ನೂ ಸ್ವಲ್ಪ ಹೊತ್ತಿದ್ದರೆ ಅವರೆಲ್ಲರನ್ನೂ ಕೂಡ ಕೊಂದು ಬಿಡಬಲ್ಲದು. ಅವರಿಗೆ ಬೇರೊಂದು ಮಾರ್ಗವಿಲ್ಲ. ಹರಹರ ಮಹಾದೇವ ವೃಷಭಧ್ವಜ ಶರಣು ಶರಣು, ನಮ್ಮನ್ನು ಈ ಅಪಾಯದಿಂದ ರಕ್ಷಿಸು ಎಂದು ಈಶ್ವರನನ್ನು ಸ್ತುತಿಸಿದರು. ಶಂಕರನು ದೇವತೆಗಳ ರಾಕ್ಷಸರ ಆರ್ತನಾದವನ್ನು ಕೇಳಿ ಒಂದು ಕ್ಷಣ ಕೂಡ ತಡಮಾಡಬಾರದೆಂದು ಗ್ರಹಿಸಿ ತನ್ನ ಬಾಯಿ ತೆರೆದು ಆ ಕಾಲಾಕೂಟ ವಿಷವನ್ನು ನುಂಗಿ ಕಂಠದಲ್ಲಿಟ್ಟುಕೊಂಡನು. ಕಾಲಾಕೂಟ ವಿಷದಿಂದ ಶಂಕರನ ಕಂಠ ನೀಲಿಯಾಗಿ ಹೋಯಿತು. ಆದ್ದರಿಂದ ನೀಲಕಂಠನೆಂಬ ಹೆಸರು ಸಾರ್ಥಕವಾಯಿತು. ಅನಂತರ ಕ್ಷೀರಸಾಗರವನ್ನು ಮತ್ತೆ ಕಡೆದಾಗ ಅಮೃತ ಹುಟ್ಟಿದ್ದರಿಂದ ಹಾಲ್ಗಡಲನ್ನು ಕಡೆಯುವುದನ್ನು ನಿಲ್ಲಿಸಿದರು. ಆ ಅಮೃತ ನಮಗೆ ಬೇಕೆಂದು ದೇವತೆಗಳು, ನಮಗೆ ಬೇಕೆಂದು ರಾಕ್ಷಸರು ವಾದ ಮಾಡಿದರು. ಮಾಯಾವೇಷಧಾರಿಯಾದ ಶ್ರೀಹರಿ ಈ ವಾದವನ್ನು ಗ್ರಹಿಸಿ ಸ್ತ್ರೀರೂಪವನ್ನು ಧರಿಸಿದ. ಆಕೆಯೇ ಮೋಹಿನಿ. ಆಕೆಯ ಅಂದ ಚಂದಗಳ ಮುಂದೆ ಯಾವ ಸ್ತ್ರೀಯೂ ಸರಿದೂಗಲಾರಳು. ಆ ಜಗನ್ಮೋಹಿನಿ ಅಮೃತಕ್ಕಾಗಿ ಜಗಳವಾಡುತ್ತಿದ್ದ ದೇವದಾನವರ ಮಧ್ಯೆ ಬಂದು, ಓ ಅಮಾಯಕರೇ, ಯಾಕೆ ರಾದ್ಧಾಂತ? ನಿಮ್ಮೆಲ್ಲರಿಗೂ ನಾನು ಸಮಾನವಾಗಿ ಅಮೃತವನ್ನು ಹಂಚುತ್ತೇನೆ. ದೇವತೆಗಳೆಲ್ಲ ಒಂದು ಸಾಲಿನಲ್ಲಿ, ದಾನವರೆಲ್ಲ ಒಂದು ಸಾಲಿನಲ್ಲಿ ಕುಳಿತುಕೊಳ್ಳಿರೆಂದು ಹೇಳಿದನು.
ದೇವದಾನವರು ಮೋಹಿನಿಯ ರೂಪವನ್ನು ನೋಡಿದವರೇ ಮರು ಮಾತನಾಡಲಾಗದೆ ಹಾಗೆಯೇ ಮಾಡಲು ಉದ್ದೇಶಿಸಿ ಎರಡು ಪಂಕ್ತಿಗಳಾಗಿ ಕುಳಿತುಕೊಂಡರು. ಜಗನ್ಮೋಹಿನಿಯು ಅಮೃತ ಭಾಂಡವನ್ನು ಎರಡನ್ನಾಗಿ ಮಾಡಿ ಒಂದರಲ್ಲಿ ಸುರೆಯನ್ನು ಮತ್ತೊಂದರಲ್ಲಿ ಅಮೃತವನ್ನು ಹಾಕಿ ನರ್ತನವಾಡುತ್ತಾ ವಯ್ಯಾರ ನಡಿಗೆಯಿಂದ ಕಿರುನಗುತ್ತಾ ಅವರನ್ನು ಮುಗ್ಧರನ್ನಾಗಿ ಮಾಡಿ ಅಮೃತವನ್ನು ದೇವತೆಗಳಿಗೂ ಸುರೆಯನ್ನು ರಾಕ್ಷಸರಿಗೂ ಗುರುತು ಗೊತ್ತಾಗದಂತೆ ಹಂಚುತ್ತಿದ್ದಾಗ ಈ ಮಾಯೆಯನ್ನು ಅರಿತ ರಾಹುಕೇತು ಎಂಬ ಇಬ್ಬರು ರಾಕ್ಷಸರು ಯುಕ್ತಿಯಿಂದ ಮಾರುವೇಷದಿಂದ ದೇವತೆಗಳ ಪಂಕ್ತಿಯಲ್ಲಿ ಕುಳಿತು ಅಮೃತವನ್ನು ಕುಡಿದರು. ಜಗನ್ಮೋಹಿನಿ ಇದನ್ನರಿತು ಚಕ್ರಾಯುಧದಿಂದ ಅವರ ಶಿರಸ್ಸನ್ನು ಕಡಿದನು. ಅವರು ಕುಡಿದ ಅಮೃತ ಬಿಂದು ಕಂಠದಿಂದ ಇಳಿಯದಿದ್ದುದರಿಂದ ಅವರು ಮರಣ ಹೊಂದಿದರು. ಆ ಅಮೃತವನ್ನು ದೇವತೆಗಳು ಹೀರಿಕೊಂಡರು. ಈ ಮೋಸಕ್ಕೆ ರಾಕ್ಷಸರು ಹಾಹಾಕಾರ ಮಾಡಿದರು. ಇಬ್ಬರು ರಾಕ್ಷಸರು ಮಾಯೆ ಮಾಡಿ ಪಂಕ್ತಿಯೊಳಗೆ ಬಂದು ಅಮೃತವನ್ನು ಸೇವಿಸಿದರೆಂದು ದೇವತೆಗಳು ಕೂಗಾಡಿದರು. ಕಡೆಗೆ ರಾಕ್ಷಸರೆಲ್ಲ ಒಂದಾಗಿ ಈ ಅಮೃತ ನಮಗೆ ಬೇಕಾಗಿಲ್ಲ, ನಾವ್ಯಾರಿಗೂ ಹೆದರುವುದಿಲ್ಲ, ನಮಗೆ ಸಾವು ಬರುವುದಿಲ್ಲ ಎಂದು ಅವರವರ ಪಾಡಿಗೆ ಹೊರಟು ಹೋದರು. ಉಳಿದ ಅಮೃತವನ್ನು ವಿಷ್ಣು, ಬ್ರಹ್ಮ, ಶಿವ ಮೂವರು ಸೇರಿ ದೇವೇಂದ್ರನಿಗೂ ಕೊಟ್ಟು ತಮ್ಮ ತಮ್ಮ ನಿವಾಸಕ್ಕೆ ತೆರಳಿದರು. ಕ್ಷೀರಸಾಗರವನ್ನು ಮಥಿಸಿದಾಗ ಬಂದ ಅಮೃತ ಕಲಶವನ್ನು ಒಂದು ಕಡೆ ಇಟ್ಟ ಸಮಯದಲ್ಲಿ ವಿಧಿವಶದಿಂದ ಎರಡು ಹನಿಗಳು ಭೂಮಿಯ ಮೇಲೆ ಬಿದ್ದಿತು. ಆ ಎರಡು ಹನಿಗಳು ಬಿದ್ದ ಕಡೆ ಎರಡು ಅಂದವಾದ ಸಸ್ಯಗಳು ಹುಟ್ಟಿಕೊಂಡವು. ಆ ಎರಡು ಸಸಿಗಳಲ್ಲಿ ಒಂದು ಪಾರಿಜಾತ, ಎರಡನೆಯದು ತುಳಸಿ ಸಸಿ ಭೂಮಿಯಲ್ಲೇ ಬೆಳೆದವು. ಹಾಗೆ ಬೆಳೆಯುತ್ತಿದ್ದ ಸಸಿಗಳನ್ನು ಸತ್ರಾಜಿತ ಎಂಬುವನು ಪ್ರತಿದಿನ ನೀರೆರೆದು ಪೋಷಿಸುತ್ತಿದ್ದನು. ಕೆಲವು ಕಾಲಾನಂತರ ಪಾರಿಜಾತ ವೃಕ್ಷ ಹೂ ಬಿಟ್ಟಿತು. ದೇವೇಂದ್ರನು ಗಗನ ಮಾರ್ಗದಲ್ಲಿ ಸಂಚರಿಸುತ್ತಾ ಪಾರಿಜಾತ ಪುಷ್ಪದ ಪರಿಮಳಕ್ಕೆ ಇಳಿದು ಬಂದು ಒಂದು ಹೂವನ್ನು ಕಿತ್ತು ತನ್ನ ಪತ್ನಿಯಾದ ಶಚೀದೇವಿಗೆ ಕೊಟ್ಟನು. ಉಳಿದ ದೇವತಾ ಸ್ತ್ರೀಯರು ಕೂಡ ಕೇಳಿದಾಗ ಮತ್ತೆ ಇಂದ್ರನು ರಹಸ್ಯವಾಗಿ ಆ ತೋಟದಲ್ಲಿ ಪ್ರವೇಶಿಸಿದನು. ಪಾರಿಜಾತ ಹೂಗಳನ್ನು ಯಾರೋ ಕೀಳುತ್ತಿರುವರೆಂದು ಸತ್ರಾಜಿತನು ವಿಷ್ಣು ಪಾದಗಳ ಬಳಿ ಇದ್ದ ಅಕ್ಷತೆಗಳನ್ನು ಆ ಹೂಗಳ ಮೇಲೆ ವನದಲ್ಲೆಲ್ಲ ಚೆಲ್ಲಿದ್ದರಿಂದ ದೇವೇಂದ್ರನು ಪಾರಿಜಾತ ಪುಷ್ಪವನ್ನು ಕೀಳುತ್ತಿದ್ದಾಗ ವಿಷ್ಣು ಮಹಿಮೆಯಿಂದ ಆತನಿಗೆ ದೈವತ್ವವು ನಶಿಸಿ ಮೂರ್ಛೆ ಹೋದನು. ದೇವತೆಗಳು ಈ ಸುದ್ದಿ ಕೇಳಿ ನಾರದರನ್ನು ಬೇಡಾಡಿದಾಗ ಎಲ್ಲರೂ ಕೃಷ್ಣನ ಬಳಿಗೆ ಹೋಗಿ ಹೇಳಿದಾಗ ಕೃಷ್ಣನು ಸತ್ರಾಜಿತನ ಬಳಿಗೆ ಹೊರಟನು. ಸತ್ರಾಜಿತನು ಆಷಾಢ ಶುದ್ಧ ಏಕಾದಶಿಯ ದಿನ ಉಪವಾಸವಿದ್ದು ಜಾಗರಣೆ ಮಾಡಿ ದ್ವಾದಶಿಯ ದಿನ ಸದಾ ಬ್ರಾಹ್ಮಣನಿಗೆ ದಾನ ಕೊಡುತ್ತಿದ್ದುದರಿಂದ ಆತ ಅಮೋಘವಾದ ಶಕ್ತಿಯನ್ನು ಉಳ್ಳವನಾದ್ದರಿಂದ ಶ್ರೀಕೃಷ್ಣ ಪರಮಾತ್ಮನು ಆತನಿಗೆ ವರಪ್ರಸಾದವನ್ನು ಅನುಗ್ರಹಿಸಿ ಆತನ ತೋಟದಲ್ಲಿದ್ದ ಪಾರಿಜಾತ ವೃಕ್ಷವನ್ನು ದೇವೇಂದ್ರನಿಗೆ ಕೊಡಿಸಿದನು. ಈ ರೀತಿಯಾಗಿಯೇ ತುಳಸಿ ವನಕ್ಕೆ ಹೋಗಿ ತುಳಸಿಯನ್ನು ತನ್ನ ಸನ್ನಿಧಿಯಲ್ಲಿರುವಂತೆ ಕೇಳಿದಾಗ ತುಳಸೀದೇವಿ ಆಗಲೆಂದು ಹೇಳಿ ಅಂದಿನಿಂದ ವಿಷ್ಣುದೇವನೊಂದಿಗೆ ಸಮಾನವಾಗಿ ಪೂಜಿಸಲ್ಪಡುತ್ತಿದ್ದಾಳೆ. ಯಾನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೆ ಸರ್ವವೇದಾಕ್ಷ ತುಳಸಿ ತ್ವಾಂ ನಮಾಮ್ಯಹಂ.
ಎಂದು ತುಳಸಿ ದೇವಿಯನ್ನು ಶುಚಿರ್ಭೂತರಾಗಿ ಪೂಜಿಸಿದರೆ ಸಕಲ ಸೌಭಾಗ್ಯಗಳು ಉಂಟಾಗುವುದು. ಫಲಶ್ರುತಿ. ಸೂತ ಮಹರ್ಷಿಗಳು ಶೌನಕಾದಿ ಮುನಿಗಳೊಂದಿಗೆ ಹೀಗೆ ಹೇಳಿದರು. ಶೌನಕಾದಿ ಮುನಿವರ್ಯರೇ, ಇದುವರೆಗೂ ಮಾಘಮಾಸ ಮಹಿಮೆಯನ್ನು, ಮಾಘ ಸ್ನಾನದಿಂದ ಉಂಟಾಗುವ ಫಲವನ್ನು ವಸಿಷ್ಠ ಮಹರ್ಷಿಯು ದಿಲೀಪ ಮಹಾರಾಜನಿಗೆ ತಿಳಿಸಿದ ರೀತಿಯಲ್ಲಿ ನಿಮಗೆ ವಿವರಿಸಿದ್ದೇನು. ನೀವು ಉದ್ದೇಶಿಸಿರುವ ಈ 12 ವರ್ಷಗಳ ಮಹಾಯಜ್ಞ ಕೂಡ ಪೂರ್ತಿಯಾಗುತ್ತಾ ಬಂದಿದೆ. ನಾಳೆಯ ದಿನ ಮಾಘಮಾಸದ ಕೊನೆಯ ದಿನ. ಆದ್ದರಿಂದ ನಾವೆಲ್ಲರೂ ಗಂಗಾ ನದಿಗೆ ಹೋಗಿ ಸ್ನಾನವನ್ನಾಚರಿಸಿ ವಿಷ್ಣುವನ್ನು ಪೂಜಿಸೋಣ ಬನ್ನಿ ಎಂದು ಸೂತ ಮಹರ್ಷಿಗಳು ಮಾಘಪುರಾಣ ಪ್ರವಚನವನ್ನು ಪೂರ್ಣಗೊಳಿಸಿದರು. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಇದ್ದಾಗ ಸೂರ್ಯೋದಯವಾದ ನಂತರ ನದಿಯಲ್ಲಿ ಸ್ನಾನ ಮಾಡಬೇಕು. ಆ ನಂತರ ಸೂರ್ಯನಿಗೆ ನಮಸ್ಕಾರ ಮಾಡಿ ವಿಷ್ಣು ಆಲಯಕ್ಕೆ ಹೋಗಿ ಶ್ರೀಮನ್ನಾರಾಯಣನನ್ನು ಪೂಜಿಸಬೇಕು. ಮಾಘ ಮಾಸದ ಒಂದು ತಿಂಗಳ ಕಾಲ ಈ ರೀತಿಯಾಗಿ ಆಚರಣೆ ಮಾಡಿದರೆ ಸಕಲೈಶ್ವರ್ಯಗಳು, ಪುತ್ರ ಪೌತ್ರಾದಿಗಳ ಅಭಿವೃದ್ಧಿ ಉಂಟಾಗಿ ಜನ್ಮಾಂತರದಲ್ಲಿ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಪದ್ಮಪುರಾಣಾಂತರ್ಗತ ಮಾಘಪುರಾಣದ 30ನೇ ಅಧ್ಯಾಯ ಸಮಾಪ್ತವು.